ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರ್ಕೇರ್, ಸುಣಗಾರ್, ಗಂಗಾಮತ ಹೀಗೆ ಅನೇಕ ಪರ್ಯಾಯ ಪದಗಳಿಂದ ಕರೆಯಲ್ಪಡುವ ಕೋಲಿ ಕಬ್ಬಲಿಗ ಜಾತಿಯ ಜನರನ್ನು ಇವತ್ತು ಬಿಜೆಪಿ ಸರ್ಕಾರ ಮೋಸ ಮಾಡಿದೆ. ಇವತ್ತು ದೇಶದ ಪ್ರಧಾನಮಂತ್ರಿ ನಮ್ಮ STಯನ್ನು ಮಾಡದೆ ನಮಗೆ ಅನ್ಯಾಯ ಮಾಡಿದ್ದಾರೆ. ಇವತ್ತೇನು ನಮ್ಮ ಕಲಬುರಗಿಗೆ ಬಂದಂಥ ನರೇಂದ್ರ ಮೋದಿ 5 ವರ್ಷದ ಹಿಂದೆ ನಮ್ಮ ಬೇಡಿಕೆ ಏನಿದೆ ಕೋಲಿ ಸಮಾಜದ STA ಬಗ್ಗೆ, ಅದನ್ನು ಅರಿತುಕೊಂಡು ನಮ್ಮನ್ನು ಮೋಸ ಮಾಡೋ ಉದ್ದೇಶದಿಂದ ಮೈ ಕೋಲಿ ಸಮಾಜಕ್ಕೂ ಯಾದ್ ರಖುಂಗಾ ಆಪ್ಕಾ ಮಾಂಗ್ ಪೂರಿ ಹೋ ಜಾಯೇಗಿ ಅಂತೇಳಿ, ಏನು ನಾವು ನಿಮ್ಮನ್ನು ನೆನಪಿನಲ್ಲಿಟ್ಕೋತೇವೆ, ಕೋಲಿ ಸಮಾಜವನ್ನು ನೆನಪಿನಲ್ಲಿಡ್ತೇನೆ, ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅಂಥೇಳಿ ಭಾಷಣ ಮಾಡಿದಂಥ ಮೋದಿಯವರು 5 ವರ್ಷ ಆಯ್ತು, ಅವ್ರಿಗೆ ನೆನಪೇ ಬಂದಿಲ್ಲ. ಇವತ್ತು 5 ವರ್ಷವೇ ಮೊನ್ನೆ ಮತ್ತೆ ಬಂದಿದ್ದ ಚುನಾವಣೆ ಪ್ರಚಾರಕ್ಕಾಗಿ ಅದೇ NV ಗ್ರೌಂಡ್ನಲ್ಲಿ ಇವತ್ತು ಕೋಲಿ ಸಮಾಜ ಹೆಸರೇ ತೋಲಿಲ್ಲ. 5 ವರ್ಷದ ಹಿಂದೆ ಎಲ್ಲರೂ ಕೋಲಿ ಸಮಾಜ ಹೆಸರು ತೋದು ST ಮಾಡ್ತೀನಂದರು BJPಯವರು. ಇವತ್ತು ಮೋದಿಯವರು ಬಂದರೂ ಕೂಡ ಹೆಸರು ತೊಂದಿಲ್ಲ, ಕೋಲಿ ಸಮಾಜ ನೆನಪು ಕೂಡ ಮಾಡಲಿಲ್ಲ. ಅವ್ರಿಗೆ ಯಾಕೆ ನೆನಪು ಮಾಡಲಿಲ್ಲಪ್ಪ ಅಂದ್ರೆ ಅವ್ರಿಗೆ ನಾಚಿಕೆ ಬರ್ಲಾಗತ್ತೆ. ಈ ಸಮಾಜಕ್ಕೆ ಭರವಸೆ ಕೊಟ್ಟಿವಿ ST ಮಾಡ್ತೀನಿ ಅಂತ ಹೇಳಿ ನಾಚಿಕೆ ಉಂಟದ. ಈಗ ಏನತ್ತಪ್ಪ ನಿಮಗೆ ಇದರಲ್ಲಿ ನ್ಯೂನತೆಗಳಿವೆ, ಈ ಫೈಲ್ನಲ್ಲಿ ನ್ಯೂನತೆ ಇವತ್ತು ವಾಪಸ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಈ 5 ವರ್ಷದ ಮ್ಯಾಗ ಯಾಕೆ ಕಳಿಸ್ಬೇಕು? ಇವತ್ತು 5 ವರ್ಷದ ಹಿಂದೆ ನೋಡಿದಾಗ ನೀವು ಒಂದು ವರ್ಷನಾಗೆ ಕಳಿಸಿ ಕ್ಲಿಯರ್ ಮಾಡ್ಕೋಬೇಕಾಗಿತ್ತು. ಅಂದರೆ ನಮ್ಮನ್ನು ಮೋಸ ಮಾಡೋ ಉದ್ದೇಶದಿಂದ, ನಮ್ಮನ್ನು ಅನ್ಯಾಯ ಮಾಡೋ ಉದ್ದೇಶದಿಂದ ಇವತ್ತು ನಮಗೆ ಬಿಜೆಪಿ ಪಕ್ಷದ ಪ್ರಧಾನಮಂತ್ರಿ ಹಿಡ್ಕೊಂಡು ಎಲ್ಲ ಘಟಾನುಘಟಿ ನಾಯಕರು ಇವತ್ತು ನಮಗೆ ಮೋಸ ಮಾಡಿದ್ದಾರೆ. ಅಷ್ಟೇ ಅಲ್ಲ ಬಂಧುಗಳು, ಇವತ್ತು ಕಲಬುರಗಿಯಲ್ಲಿ ಏನು ಲೋಕಸಭೆ ಸದಸ್ಯ ಡಾಕ್ಟರ್ ಉಮೇಶ್ ಜಾಧವ್ ಅವರು ಕಳೆದ ಲೋಕಸಭೆ ಚುನಾವಣೆ ಪ್ರತಿಯೊಂದು ಸಭೆಗಳಲ್ಲಿ ಇವತ್ತು ಈ ಕಲಬುರಗಿಯಲ್ಲೂ ಉಸ್ತುವಾರಿ ವಹಿಸಿಕೊಂಡಂಥ ರವಿಕುಮಾರ್ ಅವರು, ಈ ಬಿಜೆಪಿ ಪಕ್ಷದಲ್ಲಿರುವಂಥ ಅನಾಯಕ ಘಟಾನುಘಟಿ ನಾಯಕರುಗಳು, ಇವರೆಲ್ಲರ ಜೊತೆಗೆ ಇವತ್ತು ಲೋಕಸಭೆ ಸದಸ್ಯ ಉಮೇಶ್ ಜಾಧವ್ ಅವರು ನಿಮ್ಮ ST ಏನಿದೆ ನಿಮಗೆ ST ಮಾಡಿಕೊಡ್ತೇವೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದರೆ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದರೆ ನಿಮ್ಮ ST ನಾವು ಮಾಡ್ತೇವೆ, ನಮ್ಮ ರಕ್ತದಲ್ಲಿ ಬರೆದು ಕೊಡ್ತೇವೆ ಅಂದರು. ಅರೇ ಲೋಕಸಭೆ ಸದಸ್ಯ ಉಮೇಶ್ ಜಾಧವ್ ಅವರೇ, ನಿಮ್ಮದು ರಕ್ತ ಎಲ್ಲಿ ಅದ? ಎಂಥದದ ನಿಮ್ಮ ರಕ್ತ? ನಾವು ನೋಡಲೇ ಇಲ್ಲ, ಎಲ್ಲಿ ನಿಮ್ಮ ಲೆಟರೇ ನೋಡಿಲ್ಲ ನಾವು ರಕ್ತದಾಗ ಬರ್ದಿದ್ದು. ಅಂದ್ರೆ ಬಾಯಿಲೇ ಹೇಳಿದ್ರಿ. ಮೋಸ ಮಾಡೋ ಒಬ್ಬ ಲೋಕಸಭೆ ಸದಸ್ಯ ಈ ರಾಜ್ಯ ದೇಶದಲ್ಲಿ ಯಾರು ಇದ್ದರೆ ಅದು ಪ್ರಥಮ ಸ್ಥಾನದಲ್ಲಿ ಉಮೇಶ್ ಜಾಧವ್ ಅವರು ಬರ್ತಾರಂತ ನಾವು ಈ ಸಂದರ್ಭದಲ್ಲಿ ಗಟ್ಟಿಯಾಗಿ ಹೇಳಬೇಕಾಗ್ತದೆ. ಯಾಕಪ್ಪ ಅಂದರೆ ಇವತ್ತು 5 ವರ್ಷ ಕಳೆದೋಯ್ತು, ನೆನಪು ಮಾಡಿಲ್ಲ. ಇವತ್ತು ಮೊನ್ನೆ ಏನು ಚಿತ್ತಾಪುರ್ನಲ್ಲಿ ಒಂದು ಕಾರ್ಯಕ್ರಮ ಚುನಾವಣೆ ಭಾಷಣದಲ್ಲಿ ಮಾತನಾಡ್ತಾರೆ, ಮೊನ್ನೆ ಮಾತಾಡಿದರೆ ಚುನಾವಣೆ ಪ್ರಾರಂಭ ಆಗಿ ಇವಾಗ 15 ಒಂದು ತಿಂಗಳಾಯಿತು. ಇವತ್ತು ಮೊನ್ನೆ ಕೋಲಿ ಸಮಾಜ ಬಗ್ಗೆ ಮಾತಾಡ್ತಾರೆ, ಏನು ಹೇಳ್ತಾರೆ? ಇವತ್ತು ಕೋಲಿ ಸಮಾಜದ ST file ಏನಪ್ಪ ಅಂದ್ರೆ ಚರ್ಚೆಗೆ ಬಂದಾಗ ರಾಜ್ಯಸಭೆಯಲ್ಲಿ ಕೋಲಿ ಸಮಾಜದ ST ವಿಷಯವಾಗಿ ಚರ್ಚೆಗೆ ಬಂದಾಗ ರಾಜ್ಯಸಭೆಯಲ್ಲಿ ಇವತ್ತು ರಾಜ್ಯಸಭಾ ಸದಸ್ಯ ವಿರೋಧ ಪಕ್ಷದ ನಾಯಕ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಆ ಸಭೆಯನ್ನು ತ್ಯಜಿಸಿ ಹೊರಗೆ ಹೋದರು. ಕೋಲಿ ಸಮಾಜದ ಮೇಲೆ ಅವರಿಗೆ ಗೌರವ ಇಲ್ಲ ಅಂಥೇಳಿ ಅವ್ರ ಮೇಲೆ ಆರೋಪ ಮಾಡಿದ್ರು, ಗೂಬೆ ಕೂಡಿಸಿದ್ರು.
ಹೇಳಿ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಹೇಳ್ತೀವಿ, ಅರೇ ಉಮೇಶ್ ಜಾಧವ್ ಅವರೇ, ನಿಮಗೆ ಏನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನಮ್ಮ ಕೋಲಿ ಸಮಾಜ ಫೈಲ್ ಇವತ್ತು ಲೋಕಸಭೆಯಲ್ಲಿ ಹೋಗಿಲ್ಲ ಚರ್ಚೆಗೆ, ರಾಜ್ಯಸಭೆಯಲ್ಲಿ ಚರ್ಚೆಗೆ ಹೋಗಿಲ್ಲ. ಈಗ ರಿಜಿಸ್ಟರ್ ಆಫ್ ಇಂಡಿಯಾದಿಂದ ವಾಪಸ್ ಬಂದ RJಯಿಂದ 5 ವರ್ಷ ಆದ ಮ್ಯಾಗೆ ನಿಮ್ಮ ಸರ್ಕಾರ ನೀವು ಲೋಕಸಭೆಯಲ್ಲಿ ಒಂದು ಸಲ ಕೋಲಿ ಸಮಾಜ ST ಮಾಡ್ಬೇಕಂತೇನು ಮಾತಾಡಿದ್ರಿ, ಅದು ಕೇವಲ ವಿಡಿಯೋ ಮಾಡಿ ನಮ್ಮ ಜನರಿಗೆ ಮೋಸ ಮಾಡೋ ಸಲುವಾಗಿ ಮಾತಾಡಿರಿ. ಆ ಫೈಲ್ ಎಲ್ಲದ್ ನಿಮ್ಗೆ ಗೊತ್ತಿಲ್ಲ, ನೀವು ಮಾತಾಡಿ ಮರುದಿನೇ ವಾಪಸ್ ಬಂದದು. ಇವತ್ತು 5 ವರ್ಷ ಆಗಿ ನಿಮ್ಮ ಕೈಲೇ ಮಾಡ್ಲಿಕ್ಕಾಗಿಲ್ಲ, ಇವತ್ತು ಮತ್ತೊಬ್ಬರ ಮ್ಯಾಗ ಗೂಬೆ ಕೂರಿಸ್ತಾ ಇದ್ರಿ. ಇದು ಯಾವ ನ್ಯಾಯ? ಇವತ್ತು ಕೋಲಿ ಸಮಾಜಕ್ಕೆ ಈ ರೀತಿಯಾದ ಕುತಂತ್ರದ ಹೇಳಿಕೆ, ಮೋಸಗಾರರ ಮೋಸದ ಹೇಳಿಕೆ ನೀಡೋ ಮೂಲಕ ಕೋಲಿ ಸಮಾಜಕ್ಕೆ ನೀವು ಕಿವ್ಯಾಗ ಹೂವು ಇಡ್ಲಿಕ್ಕೆ ನೋಡ್ತಾ ಇದ್ದೀರಿ ಉಮೇಶ್ ಜಾಧವ್ ಅವರೇ, ಇದು ಸಾಧ್ಯ ಇಲ್ಲ. ಇವತ್ತು ಕಿವ್ಯಾಗ ಹೂವು ಇಟ್ಕೊಂಡು ನೀವು ಬಣ್ಣದ ಮಾತಿಗೆ ಮರೋದಾಗಲಿಕ್ಕೆ ಕೋಲಿ ಸಮಾಜ ತಯಾರಿಲ್ಲ. ಕೋಲಿ ಸಮಾಜದ ಯುವಕರು, ಕೋಲಿ ಸಮಾಜದಲ್ಲಿರುವಂಥ ಪ್ರಜ್ಞಾವಂತರು, ಕೋಲಿ ಸಮಾಜದಲ್ಲಿರುವಂಥ ಬುದ್ಧಿಜೀವಿಗಳು ಇವತ್ತು ತಯಾರಾಗ್ಯಾರ ನಿಮಗೆ ಪಾಠ ಕಲಿಸ್ಲಿಕ್ಕೆ. ಇವತ್ತು ನಮಗೇನು ನೀವು ಮೋಸ ಮಾಡಿರಿ, ಇವತ್ತು ನೀವು ಜಾರ್ಕೋಳಕ್ಕೆ ನೋಡ್ಕತ್ತೀರಿ. ಅದೇನೋ ಹೇಳ್ತಾರಲ್ಲ, ಯಾವಾಕಿಗೆ ಕುಣ್ಲಿಕ್ಕೆ ಬರಲಿಲ್ಲ ಅಂದ್ರೆ ನೆಲ ಡೊಂಕದ ಅಂತೀವಂತ, ನೆಲ ಡೊಂಕದ ಕುಣ್ಲಿಕ್ಕೆ ಬರಲ್ಲ ಅಂತ ಹೇಳ್ತ. ಹಂಗೆ ಉಮೇಶ್ ಜಾಧವ್ 5 ವರ್ಷ ತನ್ನ ಕೈಲೇ ಏನೂ ಮಾಡೋಕ್ಕಾಗಲಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಗೂಬೆ ಕೂಡ್ಸ್ಲಕತ್ತಾರ. ಆ ಸಭೆನಾಗ ಅಲ್ಲಿ ಚರ್ಚೆಗೆ ಹೋಗಿಲ್ಲ, ಆ ಫೈಲೇ ಹೋಗಿಲ್ಲ ನಮ್ಮದು. ಇವತ್ತು ನಮ್ಮ ಜನರಿಗೆ ಏನಪ್ಪ ಅಂದ್ರೆ ಮತ್ತೆ ಚೂತೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ಅಂತ ನಾವು ಇವತ್ತು ಕಲಬುರಗಿಯಲ್ಲಿ ನಿರ್ಣಾಯಕ ಸ್ಥಾನದಲ್ಲಿದ್ದೀವಿ ಕೋಲಿ ಸಮಾಜ. ಇವತ್ತು ಕಳೆದ ಚುನಾವಣೆಯಲ್ಲಿ ನಿರ್ಣಾಯಕ ಸ್ಥಾನದಲ್ಲಿದ್ದು ನಿಮಗೆ ಗೆಲ್ಲಿಸಿವಿ. ಈ ಬಾರಿ ಏನು 2024ರಲ್ಲಿ ಅದೇ ನಿರ್ಣಾಯಕ ಪಾತ್ರವನ್ನು ವಹಿಸಿ ಇವತ್ತು ಉಮೇಶ್ ಜಾಧವ್ ಅವರಿಗೆ ಸೋಲಿಸಿ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಗೆಲ್ಲಿಸ್ತೇವಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ಕೇಂದ್ರ ಸರ್ಕಾರದವರು ನಮ್ಮ ಫೈಲ್ ಏನು ವಾಪಸ್ ಕಳ್ಸ್ಯಾರ, ಅದು ಚುನಾವಣೆ 5 ವರ್ಷ ಮುಚ್ಚಿಟ್ಕೊಂಡಾರ. 5 ವರ್ಷ ಮುಚ್ಚಿಟ್ಕೊಂಡು ಚುನಾವಣೆ ಸಂದರ್ಭದಾಗ ವಾಪಸ್ ಕಳ್ಸ್ಯಾರ. ಆ ವಾಪಸ್ ಬಂದಂಥ ಫೈಲು ಅವ್ರು ಏನು ಪ್ರಶ್ನೆ ಕೇಳ್ಯಾರ, ಅವ್ರೇನು ಅದರಲ್ಲಿ ನ್ಯೂನತೆ ಅಂತ ಹೇಳ್ಯಾರ, ಅದನ್ನೆಲ್ಲ ಸರಿಪಡಿಸಿ ಇವತ್ತು ಚುನಾವಣೆ ಮುಗಿದ ಸ್ವಲ್ಪ ದಿನದಲ್ಲೇ ಅದನ್ನೆಲ್ಲ ಸರಿಪಡಿಸಿ ನಮ್ಮ ಸಮಾಜದವರ ವಿಶ್ವಾಸವನ್ನು ತೆಗೆದುಕೊಂಡು, ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವ ಏನು ಸ್ವಲ್ಪ ಕೆಲವು ಜಾತಿಯ ಹೆಸರು ಅಲ್ಲಿರುವಂಥ ಪರ್ಯಾಯ ಪದಗಳ ಹೆಸರುಗಳನ್ನು ತೆಗೆದುಕೊಂಡು ಇವತ್ತು ಆದಷ್ಟು ಬೇಗ ಚುನಾವಣೆ ಮುಗಿದ ನಂತರ ಇಲ್ಲಿಂದ ಕೇಂದ್ರಕ್ಕೆ ಕಳಿಸೋದು ಇವ್ರ ಕೆಲಸ. ಆ ಕೆಲಸವನ್ನು ಪ್ರಿಯಾಂಕ ಖರ್ಗೆಜಿಯವರು ನಮ್ಮ ಕೋಲಿ ಸಮಾಜ ಸಭೆಯಲ್ಲಿ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ಜಿಯವರು ನಮ್ಮ ಕೋಲಿ ಸಮಾಜ ಸಭೆಯಲ್ಲಿ, ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವರು ಕೂಡ ಇವತ್ತು ಈ ಕೆಲಸ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಕೇಂದ್ರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂದರೆ, ಇವತ್ತು NDA ಸರ್ಕಾರ ಅಧಿಕಾರ ಬಂದರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಇಂಡಿಯಾ ಸರ್ಕಾರ, ಇಂಡಿಯಾ ಏನು ಕಾಂಗ್ರೆಸ್ ಪಕ್ಷದ ಮೈತ್ರಿಕೂಟ, ಇಂಡಿಯಾ ಅಧಿಕಾರಕ್ಕೆ ಬಂತು ಅಂದ್ರೆ ಕೇಂದ್ರದಲ್ಲಿ ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಯವರು ಪ್ರಧಾನಮಂತ್ರಿ ಆದರೆ ಮೊದಲನೇ ವರ್ಷದಲ್ಲಿ ಇವತ್ತು ಕೋಲಿ ಸಮಾಜ ಫೈಲ್ ST ಮಾಡ್ತೀವಿ ಅಂತ ಕೂಡ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಇವತ್ತು ಆ ಒಂದು ಸಂದರ್ಭ ಇವತ್ತು ರಾಜ್ಯದಲ್ಲಿರುವಂಥ, ಇಡೀ ದೇಶದಲ್ಲಿರುವಂಥ ನಾವೆಲ್ಲರೂ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡ್ತಾ ಇದ್ದೇವೆ. ಇವತ್ತು BJP ನಮಗೆ ಮೋಸ ಮಾಡಿದೆ. 5 ವರ್ಷ ನಮ್ಮನ್ನು 2014ರಿಂದ ಅಂದರೆ 10 ವರ್ಷ ನಮ್ಮ ಫೈಲ್ ಕೇಂದ್ರದಲ್ಲಿ ಇಟ್ಕೊಂಡಿದ್ದಾರೆ, ಮುಚ್ಚಿಟ್ಕೊಂಡಾರೆ. ST ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಾರೆ. ಈಗ ಆ ಮಾತೇ ಎತ್ತಲ್ಲ BJP ನಾಯಕರು. ಎನ್ ರವಿಕುಮಾರ್ ಅವರು ಬಂದಿರಲಿ ಉಸ್ತುವಾರಿ ವಹಿಸ್ಕೊಂಡು ಕಣೆ ಚುನಾವಣೆಯಲ್ಲಿ, ಇವತ್ತು ಎಲ್ಲರೂ ಓಡ್ ಹೋಗ್ಯಾರ. ಎನ್ ರವಿಕುಮಾರ್ ಆ ST ಬಗ್ಗೆ ಏನು ಮಾತಾಡಿದ್ರು, ರಕ್ತದಾಗ ಬರೆದು ಕೊಡ್ತೀನಿ ಅಂದಿರು, ನಿಮ್ಮ ST ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ನಾವು ಅದೇ ಪ್ರಕಾರ ನಾವು ನಿಭಾಯಿಸಿದ್ದೀವಿ, ನಿರ್ಣಾಯಕವನ್ನು ಮಾಡಿ ಇವತ್ತು ಆ ಬಾರಿ BJP ಗೆಲ್ಲಿಸಿದ್ದೀವಿ. ಆದರೆ ಇವರು ಅದನ್ನು ಮಾಡದೆ ಓಡ್ ಹೋಗ್ಯಾರ. ಈ ಬಾರಿ ಏನಪ್ಪ ಅಂದ್ರೆ ಉಮೇಶ್ ಜಾಧವ್ ಕೂಡ ಇಲ್ಲಿಂದ ಓಡಿಸಿ ಕಳಿಸ್ತೇವೆ, ಸೋಲಿಸಿ ಅಂತ ಹೇಳಿ ನಾವು ಹೇಳ್ತೀವಿ. ಸಮಾಜ ಗುತ್ತ ಹಿಡ್ದೇ ಗೆಲ್ಸಿವಿ ಉಮೇಶಿಗೆ, ಈ ಸದ ಗುತ್ತ ಹಿಡ್ದೇ ಸೋಲಿಸ್ತೀವಿ. ನೀವು ಕೆಲವು ಏನು ಮಾತಾಡ್ತಾರಲ್ಲ, ಇವರು ಸ್ವಾರ್ಥಿಗಳಾರ. ಇವತ್ತು BJPಯಿಂದ ಈ ಸಮಾಜಕ್ಕೆ ಅನ್ಯಾಯ ಆಗಿದ್ದು ಸತ್ಯ, ಇವರು ಮಾತು ಕೊಟ್ಟಿದ್ದು ನಿಭಾಯಿಸಿಲ್ಲ, ಇದು ಸತ್ಯ. ಇದೆಲ್ಲ ಅರ್ಥಕೊಂಡು ನಾವು BJPಯಾಗಿದ್ದು ಇವ್ರು ಸಮಾಜ ಯಾಕೆ ತೋತಾರಪ್ಪ ಅಂದ್ರೆ ಇವ್ರು ಸ್ವಾರ್ಥಿಗಳಾರ. ಅಲ್ಲಿ ತಮ್ಮದು ಏನಾದರೂ ಬಣ್ಣ ಬಯಸ್ಕೋಬೇಕು. ಈ BJPದು ಏನಾದರೂ ಎಂಜಲ್ ಕಾಸಿಗೆ ಆ ಏನು ನಾಚಿಕೆ ಇಲ್ಲಾರ್ದಿನಲ್ಲಿ ನಾಲ್ಗೆ ಒಡ್ಡರ ಸಲುವಾಗಿ ಇವತ್ತು ಇಂಥ ಮಾತುಗಳು ಆಡ್ತಾರೆ. ಇದು ಸರಿಯಲ್ಲ. ಯಾಕಂದ್ರೆ ಇವತ್ತು ಒಂದು ನಿರ್ಣಯ ಇದೆ. ಇವತ್ತು ನಮಗೆ ST ಮಾಡ್ತೀನಿ ಅಂದಾಗ ಇವತ್ತು ಗೆಲ್ಸಿವಿ, ಇವತ್ತು ST ಮಾಡಿಲ್ಲ ಅಂದಾಗ ಸೋಲಿಸ್ತೀವಿ. ಉಮೇಶ್ ಜಾಧವ್ ಅವ್ರಿಗೆ ಕಲಬುರಗಿಯಿಂದ ಲೋಕಸಭೆ ಸದಸ್ಯ ಮಾಡಿ ಡೆಲ್ಲಿ ಕಳಿಸ್ತೀವಿ, ಮಾಡಲೇ ಇಲ್ಲ. ಈ ಸಲ ರಾಧಾಕೃಷ್ಣ ದೊಡ್ಡಮನೆಯವ್ರಿಗೆ ದಿಲ್ಲಿ ಕಳಿಸ್ತೀವಿ, ಗೆಲ್ಲಿಸ್ತೀವಿ. ಉಮೇಶ್ ಜಾಧವ್ ಮನೆ ಕಳಿಸ್ತೀವಿ. RDPR minister, ಇವತ್ತು ವೈದ್ಯಕೀಯ ಸಚಿವರು, ಕಲಬುರಗಿ ಜಿಲ್ಲೆಯಲ್ಲಿರುವಂಥ 2 ಜನ ಸಚಿವರು ಇವತ್ತು ನಮಗೆ ಮುಂದೆ ಬಂದು ಸರ್ಕಾರದ ವತಿಯಿಂದ ನಮ್ಮ ಭರವಸೆ ಕೊಟ್ಟಾರೆ. ಏನಾದರೂ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಇವತ್ತು 100% ಇವತ್ತು ST ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಅವರು ಒಂದು ಸಲ ಮಾತು ಕೊಟ್ಟರೆ ಹಿಂದೆ ಸರಿಲಾರ ಜನ. ಇವತ್ತು 40-50 ವರ್ಷದಿಂದ ನಾವು ನೋಡ್ತೀವಿ, ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಏನಾದರೂ ಮಾತು ಕೊಟ್ಟರೆ, ಏನಾದರೂ ಅವರು ಈ ಸಮಾಜಕ್ಕೆ ನ್ಯಾಯ ಕೊಡಿಸೋ ಕೆಲಸ ಈ ರಾಜ್ಯದಲ್ಲಿ, ಕಲ್ಯಾಣ ಕರ್ನಾಟಕದಲ್ಲಿ ಯಾರಾದರೂ ಮಾಡ್ಯಾರ ಅನ್ನೋದು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡ್ಯಾರ. ಇವತ್ತು 371J ತರೋ ಮೂಲಕ ಇಡೀ ಕಲ್ಯಾಣ ಕರ್ನಾಟಕದಲ್ಲಿರುವಂಥ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡುವಂಥ ಕೆಲಸ, ಇವತ್ತು ಸರ್ಕಾರದ ರಿಸರ್ವೇಷನ್ ಕೊಡೋ ಕೆಲಸ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾಡ್ಯಾರ. ಅದಕ್ಕೆ ಈ ಉಮೇಶ್ ಜಾಧವ್ ನಂಗೆ ಸುಳ್ಳು ಹೇಳೋ ಜಾಯಮಾನ ಅವ್ರ ಬಲ್ಲಿ ಇಲ್ಲ. ಇವತ್ತು ಏನಾದರೂ ಸುಳ್ಳು ಹೇಳಬೇಕು, ಮೋಸ ಮಾಡಬೇಕು ಅಂತ ಜಾಯಮಾನ ಯಾರಿಗದಪ್ಪ ಅಂದ್ರೆ BJP ಅವ್ರಿಗೆ ಅದ. ಅದು ಉಮೇಶ್ ಜಾಧವ್ಗದ. ಇದು ಪ್ರಿಯಾಂಕ ಖರ್ಗೆ ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಶರಣ ಪ್ರಕಾಶ್ ಪಾಟೀಲ್ ಅವರಿಗೆ, BR Patil ಇವರೆಲ್ಲರಿಗೆ ಈ ಮೋಸ ಮಾಡೋ ಗುಣ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡೋ ಗುಣ ಅವ್ರ ಬಲ್ಲಿ ಇಲ್ಲ ಅಂತ ನಮಗೆ ಕಂಡು ಬರ್ತದೆ. ಅನ್ನೇ ನಾವು ಕೇಳಬೇಕಾಗ್ತದೆ ಸರ್. ಯಾಕಂದ್ರೆ ಈ ರಾಜಕೀಯ ನಿವೃತ್ತಿ ನೀವು ಏನತ್ರ ಈಗ ಮಂದಿ ಮುಂದೆ ಬಣ್ಣ ಎಲ್ಲಿ ಬೈಲಾಗ್ತದ ತಿಳ್ಕೊಂಡು ಏನಾರೇ ಮಾಡಿ ಒಟ್ಟರೆ ಹ್ಯಾಂಗಾರೆ ಮಾಡಿ ಒಂದು ದಿವಸ ಒಂದು 4 ಮಂದಿಗರೆ BJP ಸೇರಿಸ್ಕೋಬೇಕಂತ ತಿಳ್ಕೊಂಡು ಇಂಥ ಕುತಂತ್ರಿ ಗುಣ ಉಪಯೋಗ ಮಾಡಿ ಇವತ್ತು ರಾಜಕೀಯ ನಿವೃತ್ತಿ ಕೇಳ್ತೀರಿ.
ಇವತ್ತು ನೀವು ರಾಜೀನಾಮೆನೇ ಕೊಟ್ಟಿಲ್ಲ, ನಿಮ್ಮ ಕೈಲೇ ಆಗಿಲ್ಲ. ಆದರೆ ಇದು ರಾಜಕೀಯ ನಿವೃತ್ತಿ ಕೊಡಬೇಕಾಗಿದ್ದು ಅವ್ರ ವೈಯಕ್ತಿಕ ವಿಚಾರ ಇರ್ತದೆ. ಯಾರು ಇವತ್ತು ನೀವು ಯಾರಿಗೆ ಕೇಳ್ತೀರಿ ಕಾಂಗ್ರೆಸ್ದವ್ರಿಗೆ, ಆ ಸರ್ಕಾರ ಅವ್ರ ವೈಯಕ್ತಿಕ ವಿಚಾರ ಇರ್ತದೆ, ಅವ್ರಿಗೆ ಕೇಳಬೇಕಾತ ಆ ಪ್ರಶ್ನೆ, ನಮಗೆ ಕೇಳೋದಲ್ಲ. ನಾವು ನೀವು ಮಾಡಲಿಲ್ಲ ನಿವೃತ್ತಿ ಕೊಡು ಅಂತ ನಾವು ಹೇಳಲ್ಲ. ಇವತ್ತು BJPಯವರು ನಿಮ್ಮನ್ನು ಮಾಡೇ ಕೊಡ್ತೀವಿ ಅಂತ ಹೇಳಿದವರು BJPಯವರು.